Sir, ನಿಮ್ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ಕಾರ, ನಮ್ಮ ಹೆಸರು ರಾಮ್, ಜೈ ಕಿಸಾನ್ ಇಂಜಿನಿಯರಿಂಗ್ ರಾಮ್, ಸಿಂಧನೂರಿಂದ. ಒಂದೊಂದ್ಸಲ ಭೇಟಿ ಕೊಟ್ಟಿದ್ದಕ್ಕೆ thanks, ಧನ್ಯವಾದ ಸರ್. ಈಗ ನಾವು ಕೃಷಿ ಮೇಳ ಬೆಂಗಳೂರು GKVKದಲ್ಲಿ ಇದ್ದೀವಿ. ನಮ್ಮ ಸ್ಟಾಲ್ ನಂಬರ್ ಬಂದು 6 ಸರ್, ಜೈ ಕಿಸಾನ್ ಇಂಜಿನಿಯರಿಂಗ್. ನಾವೆಲ್ಲ ಐಟಮ್ನು ಹ್ಯಾಂಡ್ ಟೂಲ್ಸ್, ಫ್ರಂಟ್ ರೋಟ್ರು, ನಮ್ಮ ಹೊಸ ಮಾಡಲ್, ಹೊಸ ಮಾಲ್ ಅಂದ್ರೆ ಸರ್ ಇದೊಂದು ಹೊಸದು ಎಂತ GX35 portable battery sprayer 35 ಚೆನ್ನಾಗಿದೆ.
okay,
50 ಮೀಟರ್ ಪೈಪ್ ಜೊತೆ ಕೊಡ್ತಾ ಇದೀವಿ. ಇನ್ನೊಂದು ಹೊಸ ಮಾಲ್ ಬಂದು ಸರ್ ಇದೊಂದು ಇದೆ ಸರ್ ಎಂಟ್ರಿ. ಹೊಸ ಎಂಟ್ರಿ ಅಂದ್ರೆ ನಮ್ಮ ಜೈ ಕಿಸಾನ್ ಫ್ಯಾಮಿಲಿಗೆ stubble mower ಅಂತೀವಿ.
ಇದಾ
Stubble mower 9 HP 2 feet stubble mower 65 ಕೊಡ್ತಾ ಇದೀವಿ. ನೆಕ್ಸ್ಟ್ 7.5 HP 1.5 ಮಾಡಲ್ 55ಗೆ ಕೊಡ್ತಾ ಇದೀವಿ. stubble mower ಒಳ್ಳೆ ಬೆಲೆ, stubble mower ಅಲ್ಲಿ ಬೆಸ್ಟ್ ಬೆಲೆಗಳು ಇವು. ಇವಂತೂ ಮಾಮೂಲಿ sir, single wheel double wheel ವರ್ಷಾನುಗಟ್ಟಲೆ ಓಡ್ತಾ ಇದಾವೆ.
ನಿಮ್ಮ ಹಳೆ ಪ್ರಾಡಕ್ಟ್ಗಳು.
ಹಳೆ ಹಳೆ ಅಂದ್ರೆ ನಮ್ಮ ಬ್ರೆಡ್.
ಹೌದು, ನಿಮ್ಮ ಬ್ರೆಡ್ ಅಂಡ್ ಬಟರ್.
ಸರ್ ಇವು ಹ್ಯಾಂಡ್ 65 ಸರ್. ಇದು 9 HP, 9 HP 2 ಅಡಿ, 2 ಅಡಿ 6 55. ಇನ್ನ ಕಡಿಮೆ ಕೊಡ್ತೀನಿ ಬೇಕಾದ್ರೆ ಸರ್. ಇದೇ ಇದಾವಲ್ಲ ಸರ್, ಇವು ಎಲ್ಲ ಹ್ಯಾಂಡ್ ಟೂಲ್ಸು, ಬ್ಯಾಟ್ರಿ ಸ್ಪ್ರೇಯರು, ಇದು ಹಳೇದು. ಇದೊಂದು ಬ್ಲಡ್ ಇದ್ದಂಗೆ ಸರ್, ವರ್ಷಾನುಗಟ್ಟಲೆ ಹೋಗ್ತಾ ಇರುತ್ತೆ. ಸಿಂಪಲ್ ಅಂದ್ರೆ ಕಾಮನ್ ಬಿಸ್ನೆಸ್
ಸರ್. ನಿಮ್ಮಲ್ಲಿ ಟೂಲ್ಸ್ ಕಾಸ್ಟ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತಾ?
ಸರ್. 100 ರೂಪಾಯಿ ಸರ್, 100 100 100 ಇದೆ ಕೆಲವು, 150 ಕೆಲವು ಇದಾವೆ, 200 ಕೆಲವು ಇದಾವೆ. ಎಲ್ಲ ಆಲ್ಮೋಸ್ಟ್ ಸಣ್ಣ ಇಂದ ಐಟಮ್ ಸರ್. ಇಲ್ಲೆಲ್ಲ ಇವೆಲ್ಲ 100 ರೂಪಾಯಿ ಇದೆ ಸರ್. 100 ರೂಪಾಯಿ, ಇದೆ 100 ರೂಪಾಯಿ, 150 ರೂಪಾಯಿ. ಇನ್ನು ಕೆಲವು ಇದಾವೆ ಸರ್, ಅಲ್ಲೇ ಇದಾವೆ, ಇಲ್ಲಿ ಹಾಕಿಲ್ಲ, ಕೇಬಲ್ ಫ್ಯಾನ್ ಇಲ್ಲ ಅಂತ. ಚೆನ್ನಾಗಿದೆ ಸರ್, ರೇಂಜ್ ಚೆನ್ನಾಗಿದೆ. ಅಂದ್ರೆ ಆಲ್ಮೋಸ್ಟ್ ಕಳೆ ತೆಗಿಯೋದು ಕೈಯಿಂದ ಮಿಷಿನ್ ಇಂದ ಕಳೆ ತೆಗಿಯೋಕೆ ಅವ್ರಿಗೆ ಈಸಿ ಆಗ್ಬೇಕು ಸರ್ ಅಷ್ಟೇ.
ಏಳಿಂದ. ಓಕೆ,
ಸರ್ವಿಸ್ ಕೊಡ್ತೀವಿ ಸರ್. ಹಾ ಸರ್.
ಹಾ ಸರ್.
ಸರ್ ನಮ್ಮ ಹತ್ರ ನಾನು ಹೇಳ್ದಂಗೆ ನಮಗೆ ಸಣ್ಣ ಮಾಲಿಂದ ಫ್ರಂಟ್ ರೋಟ್ರು ಸಣ್ಣ ಸಣ್ಣ ಬ್ಲೇಡಿಂದ 11 ಇಂಚು ಬ್ಲೇಡಿಂದ 21 ಇಂಚು ಬ್ಲೇಡ್ ಮಟ್ಟ ಬರ್ತಾವೆ ಸರ್. 11 ಇಂಚು, 15 ಇಂಚು, 18 ಇಂಚು, 21 ಇಂಚು ಬ್ಲೇಡ್.
ಓಕೆ,
ಇನ್ನ ಸಣ್ಣದು 8 ಇಂಚು ಬ್ಲೇಡ್ ಬೇಕಾದ್ರೆ ತರ್ಸ್ಕೊಡ್ತೀವಿ ನಾವು, ಸ್ಟಾಕ್ ಇಡಲ್ಲ ಅದನ್ನ. ಸಣ್ಣದು ಒಂದ್ ಅಡಿಯಲ್ಲಿ ಓಡಾಡುತ್ತೆ ಅದು, ಒಂದೇ ಅಡಿಯಲ್ಲೇ ಹೋಗುತ್ತೆ.
ಇನ್ನೂ ಸಣ್ಣದ್ ಬೇಕಿದ್ರು. ಹಾ ಹಾ ಓಕೆ,
21 ಇಂಚ್ ಬ್ಲೇಡ್ ಹೈಯೆಸ್ಟ್ ಸರ್ ಇದು. ಫ್ರಂಟ್ ರೋಟ್ರ್ ಹೈಯೆಸ್ಟ್ ಇದೆ ಸರ್.
ಇದಕ್ಕೆ ನೀವು ಬೇರೆ ಏನೋ ಅಟ್ಯಾಚ್ಮೆಂಟ್ ಹಾಕೊಬಹುದು?
ಸರ್ ರೋಟೋವೇಟರ್ ಕೊಡ್ತೀವಿ ಸರ್, ಇದು ರೋಟೋವೇಟರ್.
ಓ, ಈ ರೋಟೋವೇಟರ್ ಹಾಕೊಬಹುದು.
ಹಾ ಸರ್, 2 ಗಾಲಿ ಬರುತ್ತೆ,
ಹಾ,
ಎಲ್ಲ ಬರುತ್ತೆ ಸರ್, ಎಲ್ಲ ಚೆನ್ನಾಗಿದೆ
ಸೊ ಪ್ರತಿಯೊಂದು ಬರುತ್ತೆ ಸರ್. ಇದು ನೀವು ಯಾವ ಸ್ಟಾಲ್ ನಂಬರ್ ಸರ್ ಇದು?
ಬರುತ್ತೆ ಸರ್. ಇದು 6 sir, number 6 6.
Stall number 6.
ಹೌದು ಸರ್. ಇಲ್ಲಿ ಈ 2 ದಿವಸದಲ್ಲಿ ಬಂದ್ರೆ ಒಳ್ಳೆ ಪ್ರೈಸ್, ಒಳ್ಳೆ ಪ್ರೈಸ್ ಅಂದ್ರೆ ನಾನು ಕನಸಲ್ಲಿ ಕೊಟ್ಟಿಲ್ಲ ಆ ಪ್ರೈಸ್ಗಳು ಹೇಳಕತ್ತೀನಿ. ಆಮೇಲೆ ನಾವು GST ಆದ್ಮೇಲೆ 2-2 ಸಾವಿರ ಕಟ್ ಮಾಡಿದ್ವಿ, ಅದಕ್ಕಿಂತ ಇನ್ನೊಂದು 2-2 ಸಾವಿರ ಕಟ್ ಮಾಡಿದ್ವಿ ಎಲ್ಲ
Okay, so ಫೈನಲ್ ಪ್ರೈಸ್ ಇದೇನಾಗ್ಬೋದು ಸರ್ ಇದು?
ಸರ್. ಪ್ರೆಸೆಂಟ್ 43 ಅಂತ ಕೊಡ್ತಾ ಇದೀವಿ ಸರ್, 43.
ಓಕೆ, 43,000 ಇಲ್ಲಿ ಬಂದು ತಗೊಂಡ್ರೆ.
ಅವ್ರು ಇಲ್ಲಿಗೆ ಬಂದ್ರೆ ಇನ್ನು ಸ್ವಲ್ಪ ಏನಾದ್ರು ಮಾಡೋಣ ನಂಬಿ.
ಸರ್, ಇದು ಈ ಹಾಲ್ ನಂಬರ್ ಏನ ಇದೆಯಾ?
ಈಗ ಏನು ಕೊಟ್ಟಿಲ್ಲ ಸರ್, ಏನೋ ಫಾರ್ಮ್ ಮಿಷನರಿ ಅಂತ ಇದೆ, farm machinery, ಮಿಷನರಿಯಲ್ಲಿ 6ನೇ number.
Machinery, farm machinery. Okay, 6ನೇ number.
ಹಾ sir, Sunday ಮಟ್ಟ ಇರ್ತೀವಿ sir.
Okay sir, thank you.
Thank you.
Okay sir.